ಅಂದರೆ ಈಗ ರೀಸೆಂಟಾಗಿ ಒಂದು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸ್ವಲ್ಪ ವಿಡಿಯೋಗಳನ್ನು ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ಈಗ ನಾವು ಮಿಡ್ಲ್ ಕ್ಲಾಸ್ ಜೀವನ ಅಂತ ನಾನು ಟೈಟಲ್ ಕೊಟ್ಟಿದ್ದೀನಿ. ನಮ್ಮ ಮಿಡ್ಲ್ ಕ್ಲಾಸ್ ಜೀವನದಲ್ಲಿ ಎಷ್ಟು ಕಷ್ಟಗಳಿದೆ ಅಂದರೆ ನಿಮಗೆಲ್ರಿಗೂ ಗೊತ್ತಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮಿಡಲ್ ಕ್ಲಾಸ್ ಜೀವನದಲ್ಲಿ ಒಂದಕ್ಕಿದ್ರೆ ಇನ್ನೊಂದಕ್ಕೆ ಸಾಕಾಗೋದಿಲ್ಲ, ಆ ಥರ ನಮ್ಮ ಜೀವನ ಇದೆ ಸ್ನೇಹಿತರೆ. ಆ ಕಾರಣಕ್ಕಾಗಿ ನಾನು ನಿಮಗೋಸ್ಕರ ಈಗ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಾನು ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಆ ಹಣನ ಯಾವ ಥರ ಉಪಯೋಗಿಸ್ಕೋಬೇಕು ನೀವು ಅಂತಂದ್ಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತಂದ್ಬಿಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ನಾವು ಮಿಡ್ಲ್ ಕ್ಲಾಸ್ದವರು ಯಾವ ಥರ ಅಂತಂದರೆ, ನಾವು ತುಂಬ ದಿನ ಕಷ್ಟಗಳನ್ನು ಅನುಭವಿಸ್ತಾನೇ ಇರ್ತೀವಿ, ಕಷ್ಟಪಡ್ತಾನೇ ಇದ್ದೀವಿ. ಕಷ್ಟಗಳಿಗೆ ಯಾವತ್ತೂ ನಮಗೆ ಇದು ಎಂಡಿಂಗ್ ಅನ್ನೋದೇ ಸಿಗ್ತಾ ಇಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನಿಮಗೆ ನಿಮ್ಮೆಲ್ಲರಿಗೂ ಒಂದು ಚಿಕ್ಕದಾಗಿ ಒಂದು ಕತೆ ಹೇಳ್ತೀನಿ ಸ್ನೇಹಿತರೆ. ಏನಪ್ಪ ಇವರು ಕತೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂಬೇಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಏನಂತಂದರೆ, ಈಗ ಒಂದು ಊರಿರುತ್ತೆ, ಆ ಊರಲ್ಲಿ ಒಂದು 100 ಮನೆ ಇರುತ್ತೆ ಸ್ನೇಹಿತರೆ. ತುಂಬ ಬಡತನದಲ್ಲಿರುತ್ತೆ ಆ ಊರು. ಆ ಊರಲ್ಲಿ ಪ್ರತಿಯೊಬ್ಬರು ಬಡವರೇ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಆ ಊರಿಗೆ ದಿನ ಒಂದು ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನದ ದಿನ ಒಂದು ಪೂಜಾರಿ ಪೂಜೆ ಮಾಡ್ತಾ ಇರ್ತಾನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಏನು ಮಾಡೋದು ಅಂತಂದ್ಬಿಟ್ಟು ಆ ಪೂಜಾರಿ ಪೂಜೆ ಮಾಡ್ತಾ ಮಾಡ್ತಾ, ಏನಪ್ಪ ದೇವರೇ, ನಮ್ಮೂರಲ್ಲಿ ತುಂಬ ಜನಗಳ ಕಷ್ಟ ಇದೆ, ನಮ್ಮ ಊರಿನ ಜನಗಳಿಗೆ ಸ್ವಲ್ಪ ನೀನು ಕರುಣೆ ತೋರ್ಸಪ್ಪ ಅಂತ ಪ್ರತಿದಿನ ಪೂಜೆ ಮಾಡ್ತಾ ಇರ್ತಾನೆ ಸ್ನೇಹಿತರೆ. ಹಾಗಿದ್ದಾಗ ದೇವರು ಇದ್ಕೊಂಡು ಸರಿ ಅಂತ ಅಂದ್ಬಿಟ್ಟು ಪ್ರತ್ಯಕ್ಷ ಆಗ್ತಾನೆ. ಪೂಜಾರಿಗೆ ಹೇಳ್ತಾನೆ, ನೋಡಿ ನಿಮ್ಮೂರಿನ ಜನಗಳು ತುಂಬ ಕಷ್ಟಪಡ್ತಾ ಇದ್ದಾರೆ, ತುಂಬ ನೀನು ಪೂಜೆ ಮಾಡ್ತಾ ಇದೀಯ, ಅದಕ್ಕೆ ಕಾರಣಕ್ಕೋಸ್ಕರ ನಿಮ್ಮೂರಿನಲ್ಲಿರೋ ಎಲ್ಲ ಜನಗಳಿಗೂ ನಾನೊಂದು 2 ವರ ತಗೊಬಂದಿದ್ದೀನಿ, 2 ವರ ಕೊಡ್ತೀನಿ, ನಾಳೆ ಎಲ್ಲರನ್ನು ದೇವಸ್ಥಾನ ಹತ್ರ ಬರೋಕೆ ಹೇಳಿದ್ದಾರೆ ಸ್ನೇಹಿತರೆ. ಆಗ ಪೂಜಾರಿ ತುಂಬ ಸಂತೋಷ ಪಟ್ಕೊಂಡು ಹೋಗಿ ದೇವ್ರ ಹತ್ರ ವರ ಕೇಳ್ತಾನೆಲ್ಲ, ದೇವ್ರ ಹತ್ರ ಸರಿ ಅಂತಂದ್ಬಿಟ್ಟು ತುಂಬ ಸಂತೋಷ ಪಟ್ಕೊಂಡು ಊರಿನ ಜನಗಳ ಹತ್ರ ಎಲ್ಲರ ಹತ್ರ ಹೋಗ್ಬಿಟ್ಟು, ನೋಡಿ ಎಲ್ಲರೂ ದೇವರು ಪ್ರತ್ಯಕ್ಷ ಆಗ್ತಾನೆ ನಾಳೆ, ನಿಮ್ಗೆಲ್ಲರಿಗೂ 2 ವರ ಕೊಡ್ತಾನೆ, ದಯವಿಟ್ಟು ಎಲ್ಲರೂ ದೇವಸ್ಥಾನಕ್ಕೆ ಬನ್ನಿ, ದೇವಸ್ಥಾನದ ಹತ್ರ ಬನ್ನಿ ಅಂತಂದ್ಬಿಟ್ಟು ಊರಲ್ಲಿರೋರು ಎಲ್ಲರಿಗೂ ಹೇಳ್ತಾನೆ ಸ್ನೇಹಿತರೆ. ಆವಾಗ ಊರಲ್ಲಿರೋ ಪ್ರತಿಯೊಬ್ಬರೂ ಬೆಳಗ್ಗೆ ಎದ್ದು ದೇವಸ್ಥಾನದ ಹತ್ರ ಬರ್ತಾರೆ ಸ್ನೇಹಿತರೆ. ದೇವಸ್ಥಾನದ ಹತ್ರ ಬಂದ್ಬಿಟ್ಟು ಕಾಯ್ಕೊಂಡಿರ್ತಾರೆ. ದೇವರು ಹೇಳಿದ ಥರನೇ ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗ್ಬಿಟ್ಟು ಎಲ್ಲರಿಗೂ ಕೇಳ್ತಾನೆ, ಸರಿ ನೀವು ಈ ಊರಲ್ಲಿ ತುಂಬ ಕಷ್ಟಪಡ್ತಾ ಇದ್ದೀರಾ, ನಿಮ್ಗೆಲ್ಲರಿಗೂ 2 ವರ ತಗೊಬಂದಿದ್ದೀನಿ, 2 ವರ ಕೊಡ್ತೀನಿ, ಆದರೆ 2 ವಾರದಲ್ಲಿ ನಾನು ನಿಮಗೆ ಒಂದೇ ಒಂದು ವರ ಮಾತ್ರ ಆಮದು ಮಾಡ್ತೀನಿ. ಅಂದರೆ ನಿಮ್ಗೆ 2 ವಾರ ನಾನು ನಿಮ್ಗೆ ಹೇಳ್ತೀನಿ, ಒಂದು ವಾರ ಕೊಡ್ತೀನಿ ನಿಮಗೆ. ನಿಮಗೆ ಯಾವ ವರ ಬೇಕೋ ಆ ವರ ಚೂಸ್ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ದೇವರು ಕೇಳ್ತಾನೆ ಸ್ನೇಹಿತರೆ. ಎಲ್ಲರ ಜನಗಳನ್ನು ತುಂಬ ಖುಷಿ ಪಟ್ಕೊಂಡು, ಅಪ್ಪ ಹೆಂಗೋ ನಮ್ಮ ಕಷ್ಟಗಳೆಲ್ಲ ತೀರ್ತು, ಇನ್ಮೇಲೆ ನಮಗೇನು ತೊಂದರೆ ಇಲ್ಲ, ಹೆಂಗೋ ನಮ್ಮ ಕಷ್ಟಗಳೆಲ್ಲ ಕ್ಲಿಯರ್ ಆಗ್ತೈತೆ, ದೇವರು ಹೆಂಗೋ ಪ್ರತ್ಯಕ್ಷ ಆಗಿದ್ದಾನೆ, ನಮ್ಗೆ ವರ ಕೊಡ್ತಾನೆ, ನಮ್ಮ ಊರಿಗೊಂದು ಒಳ್ಳೇದಾಗುತ್ತೆ, ನಮ್ಮ ಜನಗಳಿಗೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಊರವರೆಲ್ಲ ಖುಷಿ ಪಟ್ಕೊಂಡು ಅವರವರೇ ಮಾತಾಡ್ಕೊತಾ ಇರ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಊರಲ್ಲಿ ಉದಾಹರಣೆಗೆ ಒಂದು 100 ಮನೆ ಇದೆ ಅಂದ್ಕೊಳ್ಳೋಣ. 100 ಮನೆ ಇದೆ ಒಂದು ಊರಲ್ಲಿ. ಆ ಊರಿಗೆ ದೇವರು ಪ್ರತ್ಯಕ್ಷ ಆಗಿದ್ದಾನೆ. ದೇವರು ಪ್ರತ್ಯಕ್ಷ ಆಗಿ ಎಲ್ಲರಿಗೂ ವರ ಕೊಡ್ತೀನಿ ಅಂತ ದೇವರು ಹೇಳಿದ್ದಾನೆ ಸ್ನೇಹಿತರೆ. ಆಗ ದೇವರು ಹೇಳ್ತಾನೆ, ನೋಡಿ ಊರಿನ ಪ್ರಜೆಗಳೇ, ಭಕ್ತಾದಿಗಳೇ, ನಿಮ್ಗೆಲ್ಲರಿಗೂ ಸೇರಿ ಈಗ ಮೊದಲನೇ ವರ ಏನು ಅನ್ನೋದನ್ನ ನಾನು ಹೇಳ್ತೀನಿ ಅಂತ ದೇವರು ಹೇಳ್ತಾನೆ ಸ್ನೇಹಿತರೆ. ಆಗ ದೇವರು ಇತ್ಕೊಂಡು ಹೇಳ್ಬೇಕಾದ್ರೆ, ನೋಡಿ 2 ವರ ಇದೆಲ್ಲ, ಒಂದು ಮೊದಲನೇದಾಗಿ ಹೇಳ್ತೀನಿ, ನಿಮ್ಗೆ ಯಾವ್ದು ಬೇಕೋ ಚೂಸ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ದೇವರು ಹೇಳಿದಾಗ ಸರಿ ಅಂದ್ಬಿಟ್ಟು ದೇವರು ಮೊದಲನೇ ವರ ಹೇಳ್ತಾನೆ. ನೋಡಿ ಭಕ್ತಾದಿಗಳೇ, ನಿಮ್ಗೆಲ್ಲರಿಗೂ 5 ಕೋಟಿ ರೂಪಾಯಿ ದುಡ್ಡು ಕೊಡ್ತೀನಿ ಅಂತಾರೆ. ಜನ ಎಲ್ಲ ಫುಲ್ ಖುಷಿ ಆಗ್ಬಿಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಕೂಡ ಯೋಚನೆ ಮಾಡಿ, ದೇವರು 2 ವರ ಹೇಳ್ತಾನೆ, ನಿಮಗೂ ಯಾವ ವರ ಬೇಕು ಅಂತ ಅನ್ನೋದು ಕೂಡ ನೀವು ಚೂಸ್ ಮಾಡ್ಕೊಳ್ಳಿ. ಈಗ ಚೂಸ್ ಮಾಡಿ ಇಟ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಲ್ಲ, ನೀವು ಚೂಸ್ ಮಾಡಿ ಇಟ್ಕೊಳ್ಳಿ, ಆಮೇಲೆ ಬೇಕಾದರೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ದೇವರು ಮೊದಲನೇ ವರ ನಿಮ್ಗೆ 5-5 ಕೋಟಿ ಕೊಡ್ತೀನಿ ಅಂತ ಹೇಳ್ತಾನೆ. ಜನ ಎಲ್ಲ ತುಂಬ ಖುಷಿ ಪಡ್ತಾರೆ. ನೀವು ನೋಡಿ ಇನ್ನೊಂದು ವಾರನೂ ಕೇಳ್ತಾನೆ, ನೀವು ಯಾವ್ದು ಬೇಕೋ ನೀವು ಸುಮ್ಮನೆ ಮನಸ್ಸಲ್ಲಿ ಅಂದ್ಕೊಳ್ಳಿ, ನಾನು ಯಾವ ವಾರ ಬೇಕು ಅಂತ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ. ಮುಂದೆ ನಾನು ಇದ್ರ ಬಗ್ಗೆ ಎಂಡಿಂಗಲ್ಲಿ ನಿಮ್ಗೊಂದೊಳ್ಳೆ ಟ್ವಿಸ್ಟ್ ಕೊಡ್ತೀನಿ. ಅಂದರೆ ಟ್ವಿಸ್ಟ್ ಅಂದರೆ ಒಳ್ಳೆ ಸ್ಟೋರಿ ಕೊಡ್ತೀನಿ, ಎಂಡಿಂಗ್ ಒಳ್ಳೆ ಎಂಡಿಂಗ್ ತುಂಬ ಚೆನ್ನಾಗಿರ್ತೈತೆ. ಆಗ ದೇವರು ಇಟ್ಕೊಂಡು ಎಲ್ಲರೂ ಖುಷಿ ಪಡ್ತಾರೆ. ಸರಿಯಪ್ಪ, ಸರಿ ದೇವರೇ, ನಮ್ಗೆ 5-5 ಕೋಟಿ ಕೊಟ್ಬಿಡಿ, ನಮ್ಮ ಲೈಫ್ ಸೆಟ್ಲ್ ಆಗಿಬಿಡುತ್ತೆ, ನಮ್ಗೆ ಇನ್ನೇನು ಬೇಕು ಅಂತ ಎಲ್ಲ ಹೇಳ್ತಾರೆ ಸ್ನೇಹಿತರೆ. ಹಂಗೆ ಹೇಳಿದಾಗ ಸರಿ ಅಂತ ಅಂದ್ಬಿಟ್ಟು ಎಲ್ಲರೂ ತುಂಬ ಖುಷಿಯಿಂದ ಇರಬೇಕಾದ್ರೆ ಒಬ್ಬನು ಸುಮ್ಮನೆ ಇರ್ತಾನೆ. ಸರಿ ಅಂತ ಅಂದ್ಬಿಟ್ಟು ಅವನೇ ಕೇಳ್ತಾನೆ, ದೇವರೇ ಎರಡನೇ ವರ ಇದೆಯಲ್ಲ ಅದನ್ನೂ ಹೇಳಿ ದೇವರೇ ಅಂತಾನೆ. ಸರಿಯಪ್ಪ ನಿನ್ನ ಖುಷಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎರಡನೇ ವರ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಅಂತಾರೆ. ಆಗ ಎರಡನೇ ವರದಲ್ಲಿ ಹೇಳ್ತಾನೆ ದೇವರು, ನೋಡಿ ಮೊದಲನೇ ವಾರದಲ್ಲಿ ನಿಮ್ಗೆ ಹೇಳಿದೆ ಎಲ್ಲರಿಗೂ 5-5 ಕೋಟಿ ಕೊಡ್ತೀನಿ ಅಂತ, ಆದರೆ ಎರಡನೇ ವಾರದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನಿಮಗೆ 1 ರೂಪಾಯಿ ಕೊಡ್ತೀನಿ. ಇವತ್ತು ನಿಮಗೆ 1 ರೂಪಾಯಿ ಕೊಟ್ಟು ನಾಳೆ ಬರ್ತೀನಿ, ಮತ್ತೆ ನಾಳೆ 2 ರೂಪಾಯಿ ಕೊಡ್ತೀನಿ, ಮತ್ತು ನಾಳಿದ್ದು ಬರ್ತೀನಿ 4 ರೂಪಾಯಿ ಕೊಡ್ತೀನಿ, ಮತ್ತು ಇನ್ನೊಂದು ದಿವಸ ಬರ್ತೀನಿ 8 ರೂಪಾಯಿ ಕೊಡ್ತೀನಿ, ಇನ್ನೊಂದು ದಿವಸ ಬರ್ತೀನಿ 16 ರೂಪಾಯಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ದೇವರು ಹೇಳ್ತಾನೆ. ಆಗ ಆಬ್ವಿಯಸ್ಲಿ ನೀವು ಕೂಡ ಯೋಚನೆ ಮಾಡಿ, ನಿಮ್ಗೆ ಯಾವ ವಾರ ಬೇಕು ಅಂತ ಅಂದ್ಬಿಟ್ಟು ಸುಮ್ಮನೆ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ. ನಾನು ಸ್ಟೋರಿ ಹೇಳ್ತಾ ಇದ್ದೀನಿ, ಒಂದು ಕತೆ ಹೇಳ್ತಾ ಇದ್ದೀನಿ, ನೀವು ನಿಮ್ಗೆ ಯಾವ್ದು ಬೇಕು, ನಿಮಗೆ 5 ಕೋಟಿ ಬೇಕೋ ಇಲ್ಲ 1 ರೂಪಾಯಿ ಬೇಕೋ ನೀವು ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳಿ. ಸರಿ ಅಂತ ಅಂದ್ಬಿಟ್ಟು ಎಲ್ಲರೂ ಅಲ್ಲಿ ಊರಲ್ಲಿರೋ, ಉದಾಹರಣೆಗೆ ಹೇಳಿದ್ನಲ್ಲ ನಾನು, 100 ಜನ ಇದ್ದಾರೆ ಅಂತ ಅಂದ್ಬಿಟ್ಟು, ಆ 100 ಜನದಲ್ಲಿ 99 ಜನ ಸ್ನೇಹಿತರೆ ನಮಗೆ 5 ಕೋಟಿ ರೂಪಾಯಿ ದುಡ್ಡು ಬರುತ್ತೆ, ಲೈಫಲ್ಲಿ ಸೆಟ್ಲು ಅಂತ ಅಂದ್ಕೊಂಡು ಎಲ್ಲರೂ ಇದು ಮಾಡ್ಕೋತಾರೆ. ಆಗ ಒಬ್ಬ ಮಾತ್ರ ಇರ್ತಾನೆ. ಆ ಒಬ್ಬ ಬಂದ್ಬಿಟ್ಟು, ದೇವರೇ ನನಗೆ ಈ ವರ ಬೇಡ, ನನಗೆ 1 ರೂಪಾಯಿ ಕೊಡಿ, 5 ಕೋಟಿ ರೂಪಾಯಿ ನನಗೆ ಬೇಡ ಅಂತಾನೆ. ನೋಡಿ ಸ್ನೇಹಿತರೆ, ಹಂಗೆ ಹೇಳಿದ ತಕ್ಷಣ ಊರಲ್ಲಿರೋದ್ರಿಂದ 99 ಜನನೂ ಶಾಕ್ ಆಗಿಬಿಡ್ತಾರೆ. ಶಾಕ್ ಆಗಿ ಯಾವ ಥರ ಮಾತಾಡ್ತಾರೆ ಅಂದರೆ, ಇವನಿಗೇನು ಬುದ್ಧಿ ಇದೆಯಾ, ಏನಕ್ಕೆ ಇವನು ಈ ಥರ ಹೇಳ್ತಾ ಇದ್ದಾನೆ, ಅಲ್ಲ 5 ಕೋಟಿ ರೂಪಾಯಿ ದುಡ್ಡು ಕೊಡ್ತಾನೆ ದೇವರು, 5 ಕೋಟಿ ರೂಪಾಯಿ ದುಡ್ಡು ಕೊಟ್ಟರೆ ಒಂದು ಒಳ್ಳೆ ಮನೆ ಕಟ್ಕೋಬೋದು, ಒಂದು ಒಳ್ಳೆ ಕಾರ್ ತಗೋಬೋದು, ಲೈಫಲ್ಲಿ ಒಂದು 2 ಕೋಟಿ ರೂಪಾಯಿ FD ಮಾಡ್ಕೊಂಡೋದು, ಬಡ್ಡಿ ದುಡ್ಡಲ್ಲಿ ಜೀವನ ಮಾಡ್ಬೋದು, ಲೈಫ್ ಸೆಟ್ಟಲ್ಲು, ಇದಕ್ಕಿಂತ ಜೀವನ ಬೇಕಾ, ಏನೇನು ಬುದ್ಧಿ ಇದೆಯಾ, 1 ರೂಪಾಯಿ ಕೇಳ್ತಾ ಇದ್ದಾನಲ್ಲ ಅಂತಂದ್ಬಿಟ್ಟು ಎಲ್ಲರೂ ಅವನ್ನ ಬೈತಾರೆ. ಆಗ ಅವನಿಗೊಂದು ಒಳ್ಳೆ ಸ್ನೇಹಿತ ಇರ್ತಾನೆ ಸ್ನೇಹಿತರೆ. ಆ ಸ್ನೇಹಿತ ಕೂಡ ಹೇಳ್ತಾನೆ, ನೋಡಿ ಸ್ನೇಹಿತ ಏನು ಹೇಳ್ತಾನೆ ಅಂದರೆ, ಯಾಕಪ್ಪ ನಿನಗೆ ಬುದ್ಧಿ ಇಲ್ವಾ, ದೇವರು ಇಷ್ಟು ವರ್ಷಗಳಿಂದ ನಾವು ಕಷ್ಟಪಡ್ತಾ ಇದ್ದೀವಿ, ದಯವಿಟ್ಟು ತಗೋ ನೀನು ಈ ದುಡ್ಡನ್ನು ತಗೊಂಡು ಲೈಫ್ ಸೆಟ್ಲ್ ಆಗುತ್ತೆ, ಯಾಕೆ ನೀನು ಈ ಥರ ಮಾಡ್ತಾ ಇದೀಯ ಅಂತ ಅಂದ್ಬಿಟ್ಟು ದೇವ್ರು ಹೇಳ್ತಾನೆ ಸ್ನೇಹಿತರೆ. ಆದರೆ ಆ ಫ್ರೆಂಡ್ ಯಾರ ಮಾತು ಕೇಳೋದಿಲ್ಲ. ಆ ದೇವ್ರ ಸಮೇತ ಹೇಳ್ತಾನೆ, ದೇವರು ಏನಪ್ಪ ನಿನ್ಗೆ 5 ಕೋಟಿ ರೂಪಾಯಿ ಕೊಡ್ತೀನಿ ಅಂದರೆ ಬೇಡ ಅಂದ್ಬಿಟ್ಟು 1 ಕೋಟಿ ರೂಪಾಯಿ 1 ರೂಪಾಯಿ ಕೊಡು ಸಾಕು ಅಂತ ಕೇಳ್ತಾ ಇದೆಯಲ್ಲ, ಯಾಕೆ ಹಿಂಗೆ ಮಾಡ್ತಾ ಇದೀಯ ಅಂತಂದಾಗ, ಇಲ್ಲ ದೇವರೇ ನನಗೆ 1 ರೂಪಾಯಿ ಸಾಕು ಅಂತಲೇ ಹೇಳ್ತಾನೆ. ಅವ್ರ ಹೆಂಡತಿ ತುಂಬ ಜಗಳ ಮಾಡ್ತಾಳೆ, ಇಲ್ಲ ಎಲ್ಲರೂ 5 ಕೋಟಿ ತಗೋತಾ ಇದ್ದಾರೆ, ನೀನು 5 ಕೋಟಿ ತಗೋ, ನಮ್ಮ ಲೈಫ್ ಸೆಟ್ಲ್ ಆಗಿಬಿಡುತ್ತೆ, ನಮ್ಮ ಕಷ್ಟಗಳೆಲ್ಲ ತೀರೋಗ್ಬಿಡುತ್ತೆ, ನಾವು ಒಂದು ಒಳ್ಳೆ ಮನೆ ಕಟ್ಕೊಂಡು ಲೈಫಲ್ಲಿ ಸೆಟ್ಲಾಗಿ ಚೆನ್ನಾಗಿರ್ಬೋದಲ್ಲ ಅಂತ ಹೆಂಡತಿ ಹೇಳ್ತಾರೆ. ಅವನು ಯಾರ ಮಾತು ಕೇಳೋದಿಲ್ಲ. ಲಾಸ್ಟಿಗೆ ಹೆಂಡತಿ ಜಗಳ ಮಾಡಿ ಮನೆಗೆ ಹೊಂಟೋಗ್ಬಿಡ್ತಾಳೆ. ಆದ್ರೂ ಅವನು ಯಾರ ಮಾತು ಕೇಳೋದು. ದೇವ್ರು ಮತ್ತೆ ಕೇಳ್ತಾನೆ, ಏನಪ್ಪ ಫೈನಲ್ಲ ನಿನಗೆ ಸಾಕ 1 ರೂಪಾಯಿ ಇವತ್ತು, ಮತ್ತು ನಾಳೆ ಬಂದು ನಾನು 2 ರೂಪಾಯಿ ಕೊಡೋದು, ಜಾಸ್ತಿ ಕೊಡೋದಿಲ್ಲ, ಮತ್ತೆ ನಾನು ವರ ಕೊಟ್ಬಿಟ್ಟಂದರೆ ವರ ವಾಪಸ್ ತಗೊಳೋದಿಲ್ಲ ಅಂತ ಹೇಳ್ತಾನೆ. ಸರಿ ಸ್ವಾಮಿ ನನಗೆ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ದೇವರು ಮಾಯ ಆಗ್ಬಿಡ್ತಾನೆ. ಆಮೇಲೆ ದೇವರು ಬಂದ್ಬಿಟ್ಟು ಮಾಯ ಆದಮೇಲೆ ಫ್ರೆಂಡ್ ಇರ್ತಾನೆ, ಫ್ರೆಂಡ್ ಬರ್ತಾನೆ, ಏನಪ್ಪ ನೀನು ಹಿಂಗೆ ಮಾಡಿಬಿಟ್ಟೆ, ನಾನು ಇಷ್ಟು ದಿನದಿಂದ ನೀನು ಫಾಲೋ ಮಾಡ್ತಾಯಿದ್ದೀನಿ, ಆದರೆ ಇವತ್ತು ನೀನು ಫಾಲೋ ಮಾಡೋಕ್ಕಾಗಲಿಲ್ಲ ನಾನು, ಆದರೆ ನೀನು ರಾಂಗ್ ಡಿಸಿಷನ್ ತೊಗೊಂಡ್ಬಿಟ್ಟೆ, ಯಾಕೆ ನಿನಗೆ ದುಡ್ಡಂದರೆ ಇಷ್ಟ ಇಲ್ವಾ, ಯಾಕೆ ನೀನು ಈ ಥರ ಮಾಡಿದೆ, ಆದರೆ ನೀನು ತಪ್ಪು ಮಾಡಿದೆ ಅಂತಂದ್ಬಿಟ್ಟು ಹೇಳ್ತಾನೆ. ಆದರೆ ಅವನು ಏನೂ ಮಾತಾಡೋದಿಲ್ಲ, ಸುಮ್ಮನೆ ಸೈಲೆಂಟಾಗಿ ಸುಮ್ಮನೆ ಆಗ್ಬಿಡ್ತಾನೆ. ದೇವರು ಮತ್ತೆ ಮಾರನೇ ದಿನ ಬರ್ತಾನೆ, 2 ರೂಪಾಯಿ ಕೊಡ್ತಾನೆ. ಅಂದರೆ ನಿನ್ನೆ ಪ್ರತ್ಯಕ್ಷ ಆಗ್ತಿದ್ದ ದಿವಸ 1 ರೂಪಾಯಿ ಕೊಡ್ತಾನೆ, ಮಾರನೇ ದಿವಸ ಎಲ್ಲ 2 ರೂಪಾಯಿ ಬಂದು ಕೊಟ್ಬಿಟ್ಟು ದೇವರು ಕೊಟ್ಬಿಟ್ಟು ಹೋಗ್ತಾನೆ ಸ್ನೇಹಿತರೆ. ಸರಿ, ಮೂರನೇ ದಿವಸ ಬರ್ತಾನೆ, 4 ರೂಪಾಯಿ ಕೊಡ್ತಾನೆ. ನಾಲ್ಕನೇ ದಿವಸ ಬರ್ತಾನೆ, 8 ರೂಪಾಯಿ ಕೊಡ್ತಾನೆ. ಹಿಂಗೆ ಕೊಟ್ಬಿಟ್ಟು ಹೋಗ್ತಾ ಇರ್ತಾನೆ ಸ್ನೇಹಿತರೆ. 10 ದಿನ ಕಳೀತೈತೆ. ಮನೇಲಿ ಹೆಂಡತಿ ಜಗಳ, ನೀನು ಬುದ್ಧಿ ಇಲ್ಲ ನಿನಗೆ, ಈ ಥರ ಮಾಡಿದೆ ನೋಡು, ಎಲ್ಲರೂ 5 ಕೋಟಿ ರೂಪಾಯಿ ತಗೊಂಡು ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಲೈಫ್ ಸೆಟ್ಲ್ ಆಗ್ತಾಯಿದೆ, ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡ್ಕೋತಾ ಇದ್ದಾರೆ, ನೀನು ಒಂದೊಂದು ರೂಪಾಯಿ ಇಸ್ಕೋತಾ ಇದೆಯಾ ಅಂತಂದ್ಬಿಟ್ಟು ಮನೆಯಲ್ಲಿ ಜಗಳ ಮಾಡ್ತಿದ್ದಾರೆ. ಯಾರ ಮಾತಿಗೂ ಅವನು ತಲೆ ಕೆಡಿಸ್ಕೊಳೋದಿಲ್ಲ, ಆರಾಮಾಗಿ ಅವನ ಕೆಲಸ ಏನಿದೆ ಅದು ಮಾಡ್ಕೊಂಡು ಹೋಗ್ತಾ ಇರ್ತಾನೆ.
ಆವಾಗ ಮತ್ತೆ ಫ್ರೆಂಡ್ ಬರ್ತಾನೆ, ಏನೋ ಹಿಂಗೆ ಮಾಡಿದೆ, ಈ ಥರ ಆಯ್ತಲ್ಲ ಅಂತ ಅಂದ್ಬಿಟ್ಟು. 10 ದಿನ ಕಳೆಯುತ್ತೆ ಸ್ನೇಹಿತರೆ. 10 ದಿನ ಕಳೆಯೋಷ್ಟೊತ್ತಿಗೆ ಅವನಿಗೆ ಎಷ್ಟು ಬಂದಿರ್ತೈತೆ ಅಂತಂದರೆ 512 ರೂಪಾಯಿ ಬಂದಿರುತ್ತೆ ಸ್ನೇಹಿತರೆ. ಅಂದರೆ ಇವತ್ತು 1 ರೂಪಾಯಿ, ನಾಳೆ 2 ರೂಪಾಯಿ, ಆಮೇಲೆ 8, 12, 24, 48, ಇದೇ ಥರ ಹೋಗ್ತಾ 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 ಅವನಿಗೆ 10 ದಿವಸ ಕಳೆಯೋಷ್ಟೊತ್ತಿಗೆ 512 ರೂಪಾಯಿ ಬಂದಾಗ ಮತ್ತೆ ಊರವರೆಲ್ಲ ಗೊತ್ತಲ್ಲ, ಹಳ್ಳಿ ಅಂತಂದರೆ ಒಂದು ಊರಂದರೆ ಎಲ್ಲರೂ ಸಿಗ್ತಾ ಇರ್ತಾರೆ. ಬುದ್ಧಿ ಇದೆಯಾ ಇವನಿಗೆ, ಮಾಡೋ ಕೆಲಸ ಇಲ್ಲ ಇವನಿಗೆ, ಹೋಗಿ ಹೋಗಿ ದಿನಕ್ಕೆ ಒಂದೊಂದು ರೂಪಾಯಿ ತಗೊಂಡು ಡಬಲ್ ಡಬಲ್ ತಗೊಂಡು ಹೋಗ್ತಾ ಇದ್ದಾನೆ ಅಂದ್ಬಿಟ್ಟು ಬೈಕೊಂಡೆ ಜನ ತುಂಬ ಓಡಾಡ್ಕೊಂಡಿರ್ತಾರೆ. ಮತ್ತು ಅವನು ಯಾರ ಮೊದಲು ತಲೆ ಕೆಡಿಸ್ಕೊಂಡಿಲ್ಲ. ಮತ್ತು ಹಂಗೆ 11ನೇ ದಿವಸ ಬರ್ತಾನೆ, 512 ಇದ್ದಿದ್ದನ್ನ 1000 ಚೇಂಜ್ ಬರುತ್ತಲ್ಲ, ಎಷ್ಟು 1024 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಆ 1024 ರೂಪಾಯಿ ಕೊಡ್ತಾನೆ. ಹೀಗೆ ದಿನ ಬರ್ತಾನೆ, ದೇವರು ಡಬಲ್ ಮಾಡ್ತಾನೆ, ಇವತ್ತು ಕೊಟ್ಟಿರೋದಕ್ಕೆ ಡಬಲ್ ಮಾಡ್ಕೊಂಡು ಹೋಗ್ತಾನೆ ಸ್ನೇಹಿತರೆ. 15 ದಿವಸ ಆಗುತ್ತೆ. 15 ದಿವಸಕ್ಕೆ ನಿಮಗೆ 16,380 ರೂಪಾಯಿ ಆಗುತ್ತೆ ಸ್ನೇಹಿತರೆ. 16,380 ರೂಪಾಯಿ ಆಗಿರುತ್ತೆ. ಅವ್ನ ಫ್ರೆಂಡ್ ಬರ್ತಾನೆ ಮತ್ತೆ, ಏನೋ 15 ದಿವಸ ಕಳೆದಾಯಿತು, ನೀನು ಬರೀ 16,000 ರೂಪಾಯಿ ತೊಗೊಂಡಿದ್ದೀಯಾ, ಏನಕ್ಕಾಗುತ್ತೆ ಈ ದುಡ್ಡು, ನೀನು ಯಾಕೆ ಈ ಥರ ಮಾಡಿದೆ, ಆರಾಮಾಗಿ ದೇವರು 5 ಕೋಟಿ ಕೊಡ್ತೀನಿ ಅಂತ ತಗೊಂಡಿಲ್ಲಲ್ಲ ನೀನು ಅಂತ ಮತ್ತೆ ಫ್ರೆಂಡ್ ಹೇಳ್ತಾನೆ. ಆಗ ಅವ್ರ ಮನೇಲಿರೋ ಹೆಂಡ್ತಿ ಕೂಡ ನೋಡೋಣ ಈ ಥರ ಮಾಡಿಬಿಟ್ರು, ನಮ್ಮ ಯಜಮಾನ್ರಿಗೆ ಒಂಚೂರು ಬುದ್ಧಿ ಇಲ್ಲ, ಅವ್ರಿಗೆ ದುಡ್ಡಿನ ಬಗ್ಗೆ ಇಷ್ಟ ಇಲ್ಲ ಅಂದರೆ ನೋಡಿ ನಮ್ಮನ್ನು ಹಿಂಗೆ ಮಾಡಿದ್ದಾರೆ ಅಂತಂದ್ಬಿಟ್ಟು ಅವರು ಕೂಡ ಹೆಂಡ್ತಿ ಕೂಡ ಜಗಳ ಮಾಡ್ಕೊಂಡಿರ್ತಾರೆ. ಆದರೆ ಅವ್ನು ಯಾವುದಕ್ಕೂ ತಲೆ ಕೆಡಿಸ್ಕೊಳೋದಿಲ್ಲ. ಮತ್ತೆ 16ನೇ ದಿನ ದೇವ್ರು ಬರ್ತಾನೆ, ಸೇಮ್ 16 ದಿನಕ್ಕೆ ಎಷ್ಟಾಗುತ್ತೆ, 15 ದಿನಕ್ಕೆ 16,000 ಇರೋದು 32,000 ಕೊಡ್ತಾನೆ. ಹಿಂಗೆ ಕಂಟಿನ್ಯೂ ಆಗ್ತಾ ಆಗ್ತಾ ಮತ್ತೆ 20 ದಿವಸ ಆಗುತ್ತೆ ಸ್ನೇಹಿತರೆ. 20 ದಿವಸಕ್ಕೆ ನಿಮಗೆ 52,42,000 ರೂಪಾಯಿ ನಾವು ಚೇಂಜ್ ಆಗಿರುತ್ತೆ. ಆ ದುಡ್ಡು ತಗೋತಾನೆ. ಮತ್ತೆ ಊರವರೆಲ್ಲ, ಏನ ದಡ್ಡ 20 ದಿವಸ ಆಗೋಯ್ತು, ನೀನು ಬರೀ 5 ಲಕ್ಷ ರೂಪಾಯಿ ತಗೊಂಡಿದ್ಯಾ, ನಾವು ನೋಡುವ 5 ಕೋಟಿ ತಗೊಂಡು ನೋಡ, ನಾನು ಕಾರ್ ಬುಕ್ ಮಾಡಿದ್ದೀನಿ, ಮನೆ ಕಟ್ಟಿದ್ದೀನಿ, FD 2 ಲಕ್ಷ 2 ಕೋಟಿ FD ಮಾಡಿದ್ದೀನಿ, ಲೈಫ್ ಸೆಟ್ಲು, ನನಗೆ ಇನ್ನೇನು ದುಡ್ಡು ಬೇಡ, ಇನ್ನೇನು ಬೇಕು ಜೀವನ ದಡ್ಡ ನಿನಗೆ ಅಂತ ಅವ್ನು ಬೈಕೊಂಡು ಹೋಗ್ತಾನೆ ಇರ್ತಾರೆ. ಹಂಗೆ ಹೋಗ್ತಾ ಇದ್ದಾಗ ಸರಿ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಜನ ಏನು ಮಾಡ್ತಾರೆ, ಸರಿ ನೋಡೋಣ ಅಂತಂದ್ಬಿಟ್ಟು ಸುಮ್ಮನೆ ಇರ್ತಾನೆ ಸ್ನೇಹಿತರೆ. ಇವು ಯಾರಿಗೂ ಉದಾಹರಣೆ ಕೊಡೋದಿಲ್ಲ, ಏನೂ ಒಂದು ಮಾತು ಕೂಡ ಮಾತಾಡೋದಿಲ್ಲ. ಆಮೇಲೆ ಫ್ರೆಂಡ್ ಬರ್ತಾನೆ, ಸರಿ 20 ದಿವಸ ಆಗೋಯ್ತು, ನಿನಗೆ ಬಂದಿರೋದು ಬರೀ 20 ದಿವಸಕ್ಕೆ 5 ಲಕ್ಷ ರೂಪಾಯಿ ಬಂದಿದೆ, ಸರಿ ಒಂದು ಕೆಲಸ ಮಾಡೋಣ, ನಾವಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಅಲ್ಲ, ನಾನೊಂದು ಕೋಟಿ ಕೊಡ್ತೀನಿ ತಗೋ, ನೀನು ಏನೋ ಒಂದು ಲೈಫಲ್ಲಿ ಸೆಟ್ಲ್ ಮಾಡ್ಕೊ ಅಂತ ಹೇಳ್ತಾನೆ. ಆವಾಗ ಅವ್ನು ಕೋಪ ಬಂದು ಬೈತಾನೆ, ಏನೋ ಬುದ್ಧಿ ಇದೆಯಾ ನಿನಗೆ, 2 ಕೋಟಿ ನನಗೆ ನೀನು 1 ಕೋಟಿ ರೂಪಾಯಿ ಕೊಡ್ತೀರ, ದೇವರೇ ನನಗೆ 5 ಕೋಟಿ ಕೊಡ್ತಾನೆ ಅಂದರೆ ಬೇಡ ಅಂದಿದ್ದೀನಿ ನಾನು ಅಂದ್ಬಿಟ್ಟು ಅವನು ಬೈದ್ಬಿಡ್ತಾನೆ. ಇಷ್ಟೇನೋ ನೀನು ನನ್ನ ಅರ್ಥ ಮಾಡ್ಕೊಂಡಿದ್ದು ನನ್ನ ಫ್ರೆಂಡ್ ಆಗಿ ಅಂತಂದ್ಬಿಟ್ಟು. ಸರಿ ಸ್ನೇಹಿತರೆ, ಹಂಗನ್ಬಿಟ್ಟು 20 ದಿವಸಕ್ಕೆ ಎಷ್ಟಾಗಿರುತ್ತೆ, 5 ಲಕ್ಷ ರೂಪಾಯಿ, 5,22,000 ಆಗಿರುತ್ತೆ. ನೋಡಿ ಸ್ನೇಹಿತರೆ, 20 ದಿನ ಆದಮೇಲೆ ಪಿಕ್ಚರೇ ಚೇಂಜ್ ಆಗ್ತೈತೆ.
20ನೇ ದಿನಕ್ಕೆ 5 ಲಕ್ಷ ಇರೋದು 21ನೇ ದಿನಕ್ಕೆ 10 ಲಕ್ಷ ಆಗುತ್ತೆ, 22ನೇ ದಿನಕ್ಕೆ 20 ಲಕ್ಷ ಆಗುತ್ತೆ, 23ನೇ ದಿನಕ್ಕೆ 41 ಲಕ್ಷ ಆಗುತ್ತೆ, 24ನೇ ದಿನಕ್ಕೆ 83 ಲಕ್ಷ ಆಗುತ್ತೆ, 25ನೇ ದಿನಕ್ಕೆ ಅದು 1 ಕೋಟಿ 67 ಲಕ್ಷ ಆಗುತ್ತೆ ಸ್ನೇಹಿತರೆ. ಆದ್ರೂ ಜನ ಬಿಡಪ್ಪ, ಇನ್ನು ಇರೋದು 5 ದಿನ 1 ಕೋಟಿ ಬಂದಿದೆ, ನಮ್ಗೆ 5 ಕೋಟಿ ಬಂದಿದೆಯಲ್ಲ ಅಂತಾನೆ ಸ್ನೇಹಿತರೆ. ಆದರೆ ಆಮೇಲೆ ನಡೆಯುತ್ತೆ ಸ್ನೇಹಿತರೆ, 26ನೇ ದಿನಕ್ಕೆ ಅದು 3 ಕೋಟಿ 55 ಲಕ್ಷ ಆಗುತ್ತೆ, 27ನೇ ದಿನಕ್ಕೆ 6 ಕೋಟಿ 71 ಲಕ್ಷ ಆಗುತ್ತೆ. 27ನೇ ದಿನ ಬಂದು ದೇವರು 6 ಕೋಟಿ ಕೊಟ್ಟಾಗ ಜನ ಶಾಕ್, ಸ್ವಲ್ಪ ಜನ ಅಯ್ಯೋ ನಮಗಿಂತ ಜಾಸ್ತಿ ಬಂದ್ಬಿಡ್ತಲ್ಲ. ಸಹಜವಾಗಿ ನಿಮಗೆ ಗೊತ್ತಿದೆಯಲ್ಲ, ನಮ್ಮ ಮಾನವರ ಜನ್ಮ ಅಂತಂದರೆ ಸ್ವಲ್ಪ ಅಸೂಯೆ ಜಾಸ್ತಿ, ನಾನೇ ಚೆನ್ನಾಗಿರಬೇಕು ಅನ್ನೋದು. ಆದರೆ ಬುದ್ಧಿವಂತಿಕೆ ವಿಷಯದಲ್ಲಿ ಸ್ವಲ್ಪ ಆ ಥರ ಜಾಸ್ತಿ ಇರುತ್ತೆ, ನಾವು ಬೇಗ ದೊಡ್ಡವರಾಗ್ಬಿಡ್ಬೇಕು, ಬೇಗ ಸಂಪಾದನೆ ಮಾಡಬೇಕಂತ. 27ನೇ ದಿನ ಬಂದ್ಬಿಟ್ಟು 6 ಕೋಟಿ 71 ಲಕ್ಷ ಕೊಟ್ಟಾಗ ಸ್ವಲ್ಪ ಊರವರೆಲ್ಲರಿಗೂ ಅಯ್ಯೋ ನಾವು ದಡ್ಡರಾದ್ರ, ಇವನೇ ಹುಷಾರ, ನಾವು ಇಷ್ಟು ದಿವಸ ಅವ್ನು ದಡ್ಡ ಅನ್ಕೊಂಡಿದ್ವಲ್ಲ ಅಂತ ಯೋಚನೆ ಮಾಡ್ತಾಯಿದ್ರು ಸ್ನೇಹಿತರೆ. ಹಂಗೆ 28ನೇ ದಿನ 6 ಕೋಟಿ ಇದು 13 ಕೋಟಿ ಆಯಿತು. ಗೊತ್ತಾಯ್ತಲ್ಲ, ಈಗ 13 ಕೋಟಿ ಇರೋದು 29ನೇ ದಿನಕ್ಕೆ 26 ಕೋಟಿ ಆಯಿತು ಸ್ನೇಹಿತರೆ. ಆದರೆ 30ನೇ ದಿನಕ್ಕೆ ಅದು 53 ಕೋಟಿ 68 ಲಕ್ಷ ಆಯಿತು. ಇಲ್ಲಿ ಯಾರು ಬುದ್ಧಿವಂತರು ಯಾರು ದಡ್ಡರು ಅಂತ ನೀವು ಯೋಚನೆ ಮಾಡಿ ಸ್ನೇಹಿತರೆ. ಅಂದರೆ ಅವನು 30ನೇ ದಿನದಲ್ಲಿ 53 ಕೋಟಿ 68 ಲಕ್ಷ ರೂಪಾಯಿ ದುಡ್ಡು ತಗೊಂಡ, ಬಟ್ಟು ಅದು 30ನೇ ದಿನದ್ದು. ಆದರೆ ಹಿಂದಿನ 29ನೇ ದಿನದ್ದು, 28ನೇ ದಿನದ್ದು, 27ನೇ ದಿನದ್ದು, 26ನೇ ದಿನದ್ದು ಅಂದ್ಕೊಂಡು 1ನೇ ತಾರೀಕು ಬರೋ 1ನೇ ಡೇಟ್ ಬರೋಷ್ಟರೊಳಗೆ ಟೋಟಲ್ ಅಮೌಂಟ್ ಅವನಿಗೆ ದೇವರಿಂದ ಎಷ್ಟು ಬಂದಿರುತ್ತೆ ಗೊತ್ತಾ ಸ್ನೇಹಿತರೆ? 107 ಕೋಟಿ 37 ಲಕ್ಷ 41,825 ರೂಪಾಯಿ ಬಂದಿರುತ್ತೆ ಸ್ನೇಹಿತರೆ. ನೀವು ನೋಡ್ಕೊಳ್ಳಿ, ಟೋಟಲ್ಲು 100 ಕೋಟಿಗಿಂತ ಅಧಿಕವಾಗಿ ದುಡ್ಡು ಅವನಿಗೆ ಬಂದಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಹೇಳ್ತಿರೋದು ಇದು, ಈ ಕತೆ ನಿಮಗೆ ಏನಕ್ಕೆ ಹೇಳಿದೆ ಅಂತಂದರೆ, ನಾವು ಏನೇ ಮಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕನ್ನೋ ಕಾರಣಕ್ಕೋಸ್ಕರ. ನೋಡಿ, 100 ಮನೆ ಇರೋ ಒಂದು ಹಳ್ಳಿಯಲ್ಲಿ, ಒಂದು ಬಡತನ ಇರೋ ಊರಲ್ಲಿ ದೇವರು ಬಂದ್ಬಿಟ್ಟು 99 ಜನಕ್ಕೆ ಕೊಟ್ಟಿದ್ದು 495 ಕೋಟಿ ರೂಪಾಯಿ. ಒಬ್ಬನಿಗೆ ಕೊಟ್ಟಿದ್ದು 107 ಕೋಟಿ ರೂಪಾಯಿ ಸ್ನೇಹಿತರೆ. ಆ 107 ಕೋಟಿ ತಗೊಂಡನು ಮೊದಲು ದಡ್ಡ ಆಗಿದ್ದ, ಅಂದರೆ ಸಮಾಜದ ಕಣ್ಣಲ್ಲಿ, ಅವನ ಉದ್ದೇಶದಿಂದಲ್ಲ. ಆದರೆ ಅವನನ್ನು ನಂಬಿದ್ದೇನೆಂದರೆ ನನ್ನ ಕೆಲಸ ನಾನು ಮಾಡ್ಕೋಬೇಕು ಅಂತ. ಪ್ರತಿಯೊಬ್ಬರೂ ಅವರವ್ರ ನಂಬಿಕೆ, ಅವರವ್ರ ಆತ್ಮಸ್ಥೈರ್ಯ ಅವ್ರವ್ರಿಗಿರ್ಬೇಕು ಸ್ನೇಹಿತರೆ. ಆ ಥರ ಇನ್ನೊಬ್ಬರು ಏನೋ ಅಂತಾರೆ ಅಂತಂದ್ಬಿಟ್ಟು, ಇನ್ನೊಬ್ಬರು ಏನೋ ತಿಳ್ಕೊತಾರೆ ಅಂತಂದ್ಬಿಟ್ಟು ನಮ್ಮ ಇದನ್ನು ನಾವು ಬಿಡಬಾರ್ದು. ನಾವು ಯಾವತ್ತಿದ್ರೂ ನಮಗೆ ಏನು ಅನಿಸುತ್ತೋ ಅದನ್ನು ನಾವು ಮಾಡ್ಕೊಂಡು ಹೋಗ್ಬೇಕು. ಅದೇ ಥರ ನಾವು ಸ್ವಲ್ಪ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದನ್ನ ಏನಕ್ಕೆ ಕೇಳಿದೆ ಅಂದರೆ, ಗೃಹಲಕ್ಷ್ಮಿಯಿಂದ ಪ್ರತಿ ತಿಂಗಳು 2-2 ಸಾವಿರ ಹಣ ಬರ್ತಾ ಇದೆ.
ಆದರೆ ಅದನ್ನು ನಿಮ್ಮ ಮನೆ ಖರ್ಚಿಗೆ ಇರಬೇಕು, ಇನ್ನೊಂದಕ್ಕೆ ಇರಬೇಕು ಅಂತ ಯೂಸ್ ಮಾಡ್ಕೋತಾ ಇದ್ದೀರಾ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅದು ಬಂದಿಲ್ಲ ಅಂದಿದ್ರೇನು ನೀವು ಕಷ್ಟಪಡಬೇಕಾಯಿತು, ಬೇರೆದಕ್ಕೆ ಯೂಸ್ ಮಾಡ್ಕೊಂಡು ಬೇರೆ ಥರ ಮಾಡಲೇಬೇಕಾಯಿತು. ಈ 2,000 ರೂಪಾಯಿ ನಮಗೆ ಬರ್ತಾ ಇಲ್ಲ ಅಂದ್ಕೊಳ್ಳಿ, ಆ 2,000 ರೂಪಾಯಿನ ಒಂದು FD ಮಾಡಿ, ಇಲ್ಲ ಒಂದು ಅಂಗಡಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ, ಒಂದು ಇನ್ಶೂರೆನ್ಸ್ ಮಾಡ್ಕೊಳ್ಳಿ, ಇಲ್ಲ ಒಂದು ಪೋಸ್ಟ್ ಆಫೀಸಲ್ಲಿ ಇದು ಮಾಡ್ಕೊಳ್ಳಿ. ಅದು ನಿಮಗೆ ನಾಳೆ ದಿವಸ ಒಂದಕ್ಕೊಂದು. ಈ ನಾನು ಈ ಕತೆ ಏನು ಕೇಳಿದ್ರೆ ಅದೇ ಥರ ಇವತ್ತು 1 ರೂಪಾಯಿ ಇರೋದು, ಮೊದಲನೇ ದಿನ 1 ರೂಪಾಯಿ ಇತ್ತು, 30ನೇ ದಿನಕ್ಕೆ ಅದು ಹಂಗೆ ಲೆಕ್ಕ ಹಾಕಿದ್ರೆ 53 ಕೋಟಿ ಆಯಿತು. ಟೋಟಲ್ ಲೆಕ್ಕ ಹಾಕೊಂಡ್ರೆ 107 ಕೋಟಿ ಆಯಿತು ಸ್ನೇಹಿತರೆ. ಆ ಥರ ನಮ್ಮ ದುಡ್ಡನ್ನು ನಾವು ಬೆಳೆಸೋಣ. ಏನಕ್ಕೆ ಅಂತಂದರೆ ಮನೇಲಿ ನೀವು ಗೃಹಲಕ್ಷ್ಮಿ ಹಣ ಬಂದಂದ್ಬಿಟ್ಟು ಬೀರುವದಲ್ಲಿ ತಗೊಬಂದಿಕ್ಕಿದ್ರೆ ಅದು 2,000 2,000 ಆಗಿರ್ತೈತೆ. ನೀವು ಒಂದು ಪೋಸ್ಟ್ ಆಫೀಸಲ್ಲಾಗಿರ್ಬೋದು, ಒಂದು ಇನ್ಶೂರೆನ್ಸಲ್ಲಾಗಿರ್ಬೋದು, ಇಲ್ಲ ಬೇರೆ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಆ ದುಡ್ಡು ಮರಿ ಮಾಡ್ಕೊಂಡು ಹೋಗ್ತಾನೆ ಇರ್ತದೆ. ಮರಿ ಮಾಡಿ ಆ ಮರಿ ಇನ್ನೊಂದು ಮರಿ ಮಾಡುತ್ತೆ, ಆ ಮರಿ ಇನ್ನೊಂದು ಮರಿ ಮಾಡುತ್ತೆ, ಇದೇ ಥರ ಬೆಳ್ಕೊಂಡು ಹೋಗ್ತಾ ಇರುತ್ತೆ ಸ್ನೇಹಿತರೆ. ಆದ್ದರಿಂದ ನನಗೆ ಗೊತ್ತಿರೋದು ಈ ಒಂದು ಕತೆ ಓದಿದ್ದೆ, ನಿಮ್ಮ ಹತ್ರ ಹಂಚ್ಕೋಬೇಕು ಅಂದ್ಕೊಂಡೆ, ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದ, ಶುಭ ದಿನ.